ಸರ್ವೋದಯ ಎಡೆಗೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಇನ್ನುಳಿದ ಎಲ್ಲ ಸ್ವಾಮೀಜಿಯವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಇದೀಗ ತಾನೇ ಮಾತನಾಡಿದಂತಹ ನಮ್ಮ ಕ್ಷೇತ್ರದ ಶಾಸಕರು ಆತ್ಮೀಯರಾದಂಥ ಜಿ.ಎಸ್. ಶ್ರೀನಿವಾಸ್ ಅವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಆನಂದಪ್ಪನವರೇ, ಮಾಜಿ ಶಾಸಕರಾದಂಥ ಮಹಿಮಾ ಜೆ ಪಟೇಲ್ರವರೇ, ಸಿರಿಮನೆ ಮಲ್ಲಿಗೆ ಅವರೇ, ತಹಸೀಲ್ದಾರ್ ವಿನಾಯಕ್ ಸಾಗರ್ ಅವರೇ, ಆಹ್ವಾನಿತ ಎಲ್ಲ ಅತಿಥಿಗಳಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ಶರಣ ಬಂಧುಗಳೇ, ಸಾಂಸ್ಕೃತಿಕ ನಗರಿ ಸಾಣೆಹಳ್ಳಿಯಿಂದ ರಂಗಾಸಕ್ತರ ನಗರ ಅಜ್ಜಂಪುರಕ್ಕೆ ಇವತ್ತು ಪಾದಯಾತ್ರೆ ಪರಮ ಪೂಜ್ಯ ಶ್ರೀಗಳವರ ನೇತೃತ್ವದಲ್ಲಿ ಇವತ್ತಿಲ್ಲಿ ಬಂದಿದೆ. ಈ ಒಂದು ಪಾದಯಾತ್ರೆಯ ಉದ್ದೇಶ 5 ವಿಚಾರಗಳನ್ನ ಇಟ್ಕೊಂಡು ಆ ವಿಚಾರಗಳ ಬಗ್ಗೆ ಚರ್ಚೆಗಳಾಗಬೇಕು, ಸಮಾಜವನ್ನು ಜಾಗೃತಿಗೊಳಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿದಿನ 4 ದಿನಗಳ ಕಾಲ ಎರಡು ಎರಡು ಕಾರ್ಯಕ್ರಮಗಳನ್ನ ಮಾಡಿ ವಿಚಾರ ಸಂಕಿರಣಗಳನ್ನು ಮಾಡಿ ಆಯಾ ಭಾಗದ ಜನರನ್ನು ಜಾಗೃತಗೊಳಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಪರಮ ಪೂಜ್ಯ ಪಂಡಿತರಾಜ ಸ್ವಾಮೀಜಿಯವರು ಇನ್ನುಳಿದ ಸ್ವಾಮೀಜಿಯವರ ಜೊತೆ ಪಾದಯಾತ್ರೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿಯ ಯೋಚನೆ, ಈ ರೀತಿ ಜಾಗೃತಗೊಳಿಸ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಪಾದಯಾತ್ರೆ ಮಾಡಬೇಕು ಅಂತಕ್ಕಂಥದ್ದು ಬರ್ತಕ್ಕಂಥದ್ದು ಪರಮಪೂಜ್ಯ ಪಂಡಿತರಾಜ ಸ್ವಾಮೀಜಿಯವ್ರಿಗೆ ಬಿಟ್ಟರೆ ಇನ್ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಅವರ 74ನೇ ವರ್ಷದ ಇಳಿ ವಯಸ್ಸಿನಲ್ಲಿಯೂ ಕೂಡ ಮೊದಲನೇ ದಿನದೇ ಇವತ್ತು ಸುಮಾರು 22-23 ಕಿಲೋಮೀಟ್ರ್ ಪಾದಯಾತ್ರೆಯನ್ನು ಮಾಡಿರ್ತಕ್ಕಂಥದ್ದು. ನಮ್ಮಲ್ಲಿ ಭಾಳಷ್ಟು ಜನ ಹುಡುಗರು ನೋಡ್ತಾ ಇದ್ದೆ, ನಾನು ಬೇಗೂರಿಂದ ಭಾಗವಹಿಸ್ತೆ ಪಾದಯಾತ್ರೆಯಲ್ಲಿ. ಭಾಳಷ್ಟು 30, 25, 30, 35 ವರ್ಷದಿಂದ ಇದಿರ್ತಕ್ಕಂಥ ಹುಡುಗರು 1 ಕಿಲೋಮೀಟ್ರ್ ನಡೆದ್ಬಿಟ್ಟು ಮತ್ತೆ ಬೈಕಲ್ಲಿ ಮುಂದೋಗಿ ಮತ್ತೆ ಮುಂದೆ ನಿಲ್ತಕ್ಕಂಥದ್ದು ಮಾಡ್ತಾಯಿದ್ರು. ಆದರೆ ಈ ಇಳಿ ವಯಸ್ಸಿನಲ್ಲೂ ಕೂಡ ಒಂದು ಚೂರು ದಣಿವರಿದೆ ಇವತ್ತು ಉತ್ಸಾಹದಿಂದ ಯಾವುದೇ ಒಬ್ಬ ಯುವಕನ ನಾಚಿಸುವಂತೆ ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಇವತ್ತು ಪಾದಯಾತ್ರೆಯನ್ನು ಮೊದಲನೇ ದಿನದ ಪಾದಯಾತ್ರೆಯನ್ನು ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಅವರ ಮಾರ್ಗದರ್ಶನ, ಅವರ ಸ್ಫೂರ್ತಿಯನ್ನು ನಾವೆಲ್ಲರೂ ಕೂಡ ಇಟ್ಕೊಂಡ್ರೆ ನಿಜವಾಗ್ಲೂ ಸಮಾಜವನ್ನು ಜಾಗೃತಿ ತರ್ತಕ್ಕಂಥದ್ದು ಆಗ್ತದೆ ಅಂತೇಳಿ ನನ್ನ ವೈಯಕ್ತಿಕ ಭಾವನೆ ಇರ್ತಕ್ಕಂಥದ್ದು.
ಈ 5 ವಿಚಾರಗಳು ಏನು ಅವ್ರು ಹಿಡ್ಕೊಂಡು ಮಾಡ್ತಾ ಇದ್ದಾರೆ, ಉಪನ್ಯಾಸಕರು ಹೇಳಿದ್ದಾರೆ, ಪರಮ ಪೂಜ್ಯರು ಕೂಡ ಹೇಳೋರಿದ್ದಾರೆ. ನನ್ನ ಒಂದು ಅನಿಸಿಕೆ, ಈ 5 ವಿಚಾರಗಳಲ್ಲಿ ಯಾವುದೇ ರೀತಿಯ ರಾಜಕೀಯವನ್ನು ಬೆರೆಸ್ತಕ್ಕಂಥದ್ದಾಗಬಾರ್ದು. ಯಾವುದೇ ಸರ್ಕಾರವನ್ನಿರ್ಬೋದು, ಯಾವುದೇ ವ್ಯಕ್ತಿಯನ್ನು ಟೀಕಿಸ್ತಕ್ಕಂಥದ್ದು ವೇದಿಕೆ ಆಗಬಾರ್ದು. ಆರೋಗ್ಯಕರವಾದಂಥ ಚರ್ಚೆಗಳಾದರೆ ಅದಕ್ಕೆ ಎಲ್ಲರ ಸಹಕಾರ, ಎಲ್ಲರ ಬೆಂಬಲ ಖಂಡಿತವಾಗಿರ್ತಕ್ಕಂಥದ್ದು. ಅದನ್ನು ಪರಮ ಪೂಜ್ಯರು ಸೂಚ್ಯವಾಗಿ ಗಮನಿಸಬೇಕು ಅಂತೇಳಿ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ. ಕಾರ್ಯಕ್ರಮ ಇನ್ನೂ 3 ದಿನಗಳ ಕಾಲ ಇದೆ. ನಿಮ್ಮೆಲ್ಲರ ಸಹಕಾರ ಭಾಳ ಮುಖ್ಯವಾಗಿ ಆಗಬೇಕಾಗ್ತದೆ. ನಾಳೆ ಬೆಳಗ್ಗೆ 8 ಗಂಟೆಯಿಂದ ಇಲ್ಲಿ ಅಜ್ಜಂಪುರದಿಂದ ಪಾದಯಾತ್ರೆ ಹೊರಡ್ತದೆ. ಬುಕ್ಕಂಬುದಿಲ್ಲಿ ಮತ್ತು ಮಧ್ಯಾಹ್ನ ಕಾರ್ಯಕ್ರಮ ಇದೆ. ಅಲ್ಲಿವರೆಗೂ ಕೂಡ ನಮ್ಮ ಕ್ಷೇತ್ರದ ಎಲ್ಲ ಜನರು ಕೂಡ ಪಾದಯಾತ್ರೆಯಲ್ಲಿ ನಾಳೆ ಬೆಳಗ್ಗೆ ಭಾಗವಹಿಸಿ ಪಾದಯಾತ್ರೆನ ಯಶಸ್ವಿಯಾಗಿ ಮಾಡಿಕೊಡ್ತಕ್ಕಂಥದ್ದನ್ನು ಮಾಡೋಣ. ಜೊತೆಗೆ ಏನು 5 ವಿಚಾರಗಳ ಬಗ್ಗೆ ಈ ಒಂದು ವಿಚಾರ ಸಂಕಿರಣಗಳು ನಡೀತಾ ಇದೆ, ಅದರಲ್ಲಿ ಅಲ್ಪ ಸ್ವಲ್ಪನಾದರೂ ನಾವು ಬದಲಾವಣೆ ಆದರೆ ಪರಮ ಪೂಜ್ಯರಿಗೆ ನಿಜವಾಗ್ಲೂ ಗೌರವ ಸಲ್ಲಿಸ್ತಕ್ಕಂಥ ಆಗ್ತದೆ. ಆ ನಿಟ್ಟಿನಲ್ಲಿ ಬದಲಾವಣೆಗೆ ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತೇಳಿ ಅವಕಾಶಕ್ಕಾಗಿ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಬಂಧುಗಳೇ.